Hi friends, welcome back to our YouTube channel. ಇವತ್ತು ನನಗೆ ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್ ಆ ವಿಡಿಯೋ ಮಾಡೋದಕ್ಕೆ, ಯಾಕಂದರೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ನಾನು ಬಿಗ್ ಆಫರ್ ಕೊಡ್ತಾ ಇದ್ದೀನಿ. ಇವತ್ತು ಸ್ಯಾರಿನ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬರೀ ಇನ್ಸ್ಟಾಗ್ರಾಮಲ್ಲೇ ಆಫರ್ ಕೊಡ್ತಾ ಇದ್ದೆ, ಅದಕ್ಕೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೂ ಸಹಿತ ಬಿಗ್ ಅನೌನ್ಸ್ಮೆಂಟ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನನ್ನ ಹತ್ರ ಇರೋದೆಲ್ಲ ಸೆಮಿ ಮೈಸೂರು ಸಿಲ್ಕೇ ಆಗಿರುತ್ತೆ, ಫಸ್ಟ್ ಕ್ವಾಲಿಟಿಯಾಗಿ ಆಗಿರುತ್ತೆ. ನೀವು ನನ್ನ ಒಂದು ಇನ್ಸ್ಟಾಗ್ರಾಮ್ ಪ್ರೊಫೈಲನ್ನು ಚೆಕ್ ಮಾಡಿದರೆ ಗೊತ್ತಿರುತ್ತೆ ಎಷ್ಟು ತರ್ತೀನಿ, ಹೇಗೆ ಸೇಲ್ ಆಗುತ್ತೆ, ಏನು ಕ್ವಾಲಿಟಿ ಹೇಗಿದೆ, ಅದೆಲ್ಲದೂ ಸಹಿತ ಸ್ಟೋರಿಗೆ ಹಾಕಿರ್ತೀನಿ. ಮತ್ತು ಯಾರೆಲ್ಲ ತೊಗೊಂಡಿದ್ದಾರೆ ಅವರೆಲ್ಲರದ್ದು ಸಹಿತ ನಾನು ರಿವ್ಯೂ ಸಹಿತ ಹಾಕಿರ್ತೀನಿ ಫ್ರೆಂಡ್ಸ್. ಬೇಗನೆ ಹೋಗಿ ಚೆಕ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಯೂಟ್ಯೂಬ್ ನೋಡಿ ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಶೇರ್ ಮಾಡ್ತೀರಾ ಅಂಥವ್ರಿಗೆ ಈ ಥರದೊಂದು ಬಿಗ್ ಆಫರ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದೆಲ್ಲದೂ ಸಹಿತ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಆಗಿರುತ್ತೆ. ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟು ನೀಟಾಗಿ ಕ್ಯಾಚ್ ಆಗ್ತಾ ಇಲ್ಲ, ಇಲ್ಲಿ ನೋಡಿದ್ರೆ ತುಂಬ ತುಂಬ ಶೈನಿಂಗ್ ಆಗಿದೆ, ಬಟರ್ ಸಾಫ್ಟ್ ಇದೆ, ಅಷ್ಟು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಂದು ಫಸ್ಟ್ ಕ್ವಾಲಿಟಿಲಿ ರೆಡಿ ಮಾಡಿಸಿರುವಂಥದ್ದು semi Mysore silk lotus design ಆಗಿರುತ್ತೆ. ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ ಲೋಟಸ್ ಡಿಸೈನು, ಹಾಗಾಗಿ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ಇದು ಪ್ರೈಸು ಸಹಿತ ಮೆನ್ಷನ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟು ಕಡಿಮೆ ಪ್ರೈಸಿಗೆ semi Mysore silk sari first ಕ್ವಾಲಿಟಿಲಿ ಯಾರು ಸಹಿತ ಕೊಡೋದಿಲ್ಲ. ನಮ್ಮ ಪ್ರೀತಿಯ ಫಾಲೋವರ್ಸ್ಗೆ ಯೂಟ್ಯೂಬಲ್ಲಿ ನೋಡಿ, ನೀವು ಯೂಟ್ಯೂಬಲ್ಲೇ ಸ್ಕ್ರೀನ್ಶಾಟ್ ಹೊಡೆದು ನನ್ನ ಒಂದು ವಾಟ್ಸಪ್ ಮೆಸೇಜ್ಗೆ ಮೆಸೇಜ್ ಮಾಡಿದರೆ ಮಾತ್ರ ಈ ಒಂದು ಸ್ಯಾರಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಅಮೌಂಟು ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಇದು ಬಂದು ರಾಯಲ್ ಬ್ಲೂ ಕಲರು ಲೋಟಸ್ ಡಿಸೈನಲ್ಲಿ ತುಂಬಾ ತುಂಬ ಅಲ್ಟಿಮೇಟ್ ಆಗಿದೆ. ಇವಾಗ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ನಿಮಗೆ 20 ಪೀಸಸ್ ಮಾತ್ರ ರೀಸ್ಟಾಕ್ ಮಾಡಿಸಿರುವಂಥದ್ದು. ಬೇಕು ಅಂದರೆ ಬೇಗನೆ ಬೈ ಮಾಡಿ. ನೀವು ಒಂದೇ ಸರಿ 10 ಪೀಸ್ ಆದ್ರೂ ತೊಗೊಳ್ಳಿ, 15 ಪೀಸ್ ಆದ್ರೂ ತೊಗೊಳ್ಳಿ, ಇಲ್ಲ ಒಂದಾದ್ರು ತೊಗೊಳ್ಳಿ, ಎಲ್ಲದಕ್ಕೂ ಸಹಿತ ಒಂದೇ ರೇಟ್ ಇರುತ್ತೆ. ಅದು ನಮ್ಮ ಪ್ರೀತಿಯ ಫಾಲೋವರ್ಸ್ಗೆ, ನನ್ನ ಪ್ರೀತಿಯ ಯೂಟ್ಯೂಬರ್ಸ್ಗೋಸ್ಕರ ಇವತ್ತು ಆಫರ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದು ರಾಯಲ್ ಬ್ಲೂ ಕಲರು. ಸೀರೆ ಬೇಕು ಅದನ್ನು ನೀಟಾಗಿ ಸ್ಕ್ರೀನ್ಶಾಟ್ ಕಳಿಸಿ. ನಿಮಗೆ ಪಲ್ಲು ಮತ್ತು ಬ್ಲೌಸು ನಾನು ವಾಟ್ಸಪ್ಪಲ್ಲೇ ಯಾವ ರೀತಿಯಾಗಿದೆ ಅಂತ ತೋರಿಸ್ಬಿಡ್ತೀನಿ. ಈ ವಿಡಿಯೋದಲ್ಲಿ ತೋರಿಸೋಕ್ಕೋದ್ರೆ ತುಂಬ ಲೆಂತ್ ವಿಡಿಯೋ ಆಗುತ್ತೆ. ಹಾಗಾಗಿ ಇದು ಬಂದು ರಾಯಲ್ ಬ್ಲೂ ಕಲರು, ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಫೇವ್ರೇಟು ಎಲ್ರಿಗೂ ಟ್ರೆಂಡಿಂಗ್ ಆಗಿರುವಂಥದ್ದು coffee brown colour. Coffee brown colour ಇದು ನಾನೇ ಹೇಳಿ ರೆಡಿ ಮಾಡಿಸಿರುವಂಥದ್ದು. ವಾವ್, ನೋಡ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿದೆ. ಬಟರ್ ಸಾಫ್ಟ್ ಇದೆ. ಇದು ಬಂದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಫಸ್ಟ್ ಕ್ವಾಲಿಟಿ ರೆಡಿ ಮಾಡಿಸಿರುವಂಥದ್ದು. ನಿಮಗೆ ಮಧ್ಯೆ ಮಧ್ಯೆ ಫ್ಲವರ್ ಡಿಸೈನ್ ಬರುತ್ತೆ. ಇದೆಲ್ಲದೂ ಸಹಿತ ಗೋಲ್ಡನ್ ಜರಿಲಿ ವೀವಿಂಗ್ ಮಾಡಿಸಿರುವಂಥದ್ದು. ಇದೆಲ್ಲದೂ ಸಹಿತ ನಾವೇ ರೆಡಿ ಮಾಡಿಸಿರುವಂಥದ್ದು ಫ್ರೆಂಡ್ಸ್. ಬೇಗನೆ ಬೈ ಮಾಡಿ. ಓನ್ಲಿ ಓನ್ಲಿ ಲಿಮಿಟೆಡ್ ಸ್ಟಾಕ್ ಇದೆ. ನಿಮಗೆ ರಾಯಲ್ ಬ್ಲೂ ಆಗಿರ್ಬೋದು, ಓನ್ಲಿ ಓನ್ಲಿ 20 ಪೀಸಸ್ ಮಾತ್ರ ಸಿಗುತ್ತೆ. ಇದು ಅಷ್ಟೇ ಮಿನಿಮಮ್ ಒಂದು 15 to 20 pieces ಇರ್ಬೋದು. ಕಾಫಿ ಬ್ರೌನ್ ಕಲರಲ್ಲಿ ನಿಮಗೆ ಎರಡು ಪ್ಯಾಟ್ರನಲ್ಲಿ ಸಿಗುತ್ತೆ, ಎರಡು ಡಿಸೈನಲ್ಲಿ ಸಿಗುತ್ತೆ. ಫಸ್ಟ್ ಡಿಸೈನ್ ನೋಡ್ಕೊಂಬಿಡಿ, ಕನ್ಫ್ಯೂಸ್ ಮಾಡೋದಕ್ಕೆ ಹೋಗ್ಬಿಡಿ. ಇದು ಬಂದು ಫ್ಲವರ್ ಡಿಸೈನು, ಇದು ಬಂದು ಚಿಕ್ಕ ಬಾರ್ಡರ್ ಬರುತ್ತೆ. ಮತ್ತು ನಿಮಗೆ ಬ್ಲೌಸಲ್ಲೂ ಪ್ಲೈನ್ ಬಂದು ಲಾಸ್ಟಿಗೆ ಈ ಥರ ಸಿಂಪಲ್ ಹೊಲ್ಸ್ಕೊಳ್ತೀರಾ ಅಂದರೆ ಅಲ್ಟಿಮೇಟ್ ಆಗಿದೆ.
ಯಾರಿಗೆಲ್ಲ ದಸರಾ ಹಬ್ಬಕ್ಕೆ ಸ್ಯಾರಿ ತಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಸಹನಾ ಹತ್ರನೇ ತಗೊಳ್ಬೇಕು ಅಂದರೆ ಬೇಗನೆ ಬೈ ಮಾಡಿ ಅಂತ ಕೇಳ್ಕೊತೀನಿ. ಇದು ಬಂದು ಕಾಫಿ ಬ್ರೌನ್ ಕಲರು, ಇನ್ನೂ ಒಂದು ಕಾಫಿ ಬ್ರೌನ್ ಕಲರು. ಇದು ಬಂದು ಎರಡನೇ ಡಿಸೈನ್ ಅಂತಲೇ ಹೇಳ್ಬೋದು. ಇದು second design. Wow, peacock design ಚಿಕ್ಕ ಚಿಕ್ಕದಾಗೆ ಮ್ಯಾಂಗೋ ವೀವಿಂಗಲ್ಲಿ, ಜರಿ ವೀವಿಂಗಲ್ಲಿ ಮಾಡಿಸಿರುವಂಥದ್ದು. ಆ ಕ್ಯಾಮ್ರಾಗೆ ಅಷ್ಟು ಫೋಕಸ್ ಆಗ್ತಾ ಇಲ್ಲ, ನನಗೆ ಅದೇ ಬೇಜಾರಾಗ್ತಾ ಇದೆ. ನೋಡಿ, ತುಂಬ ಅಂದರೆ ತುಂಬ ಗೋಲ್ಡನ್ ಜರಿಲಿ ವೀವಿಂಗ್ ಮಾಡಿರುವಂಥದ್ದು. ನಿಮಗೆ ಸ್ಯಾಂಪಲ್ ಫೋಟೋನ ಸಹಿತ ನಾನು ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿದರೆ ಕಳಿಸ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಾಫಿ ಬ್ರೌನ್ ಕಲರು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬೇಗನೆ ಬೈ ಮಾಡಿ ಅಂತ ಕೇಳ್ಕೊತೀನಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ಓನ್ಲಿ ಓನ್ಲಿ 999 ರುಪೀಸ್ಗೆ. ಎಷ್ಟು ಹೇಳಿ, ಓನ್ಲಿ ನಿಮಗೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಲೈಕ್ ಮಾಡಿರಬೇಕು, ಕಮೆಂಟ್ ಮಾಡಿರಬೇಕು, ಶೇರ್ ಮಾಡಿರಬೇಕು. ಓನ್ಲಿ 999 ರೂಪಾಯಿಗೆ ಈ ಒಂದು ಸ್ಯಾರಿ ನಿಮಗೆ ಸಿಗ್ತಾ ಇದೆ. ಇದರಲ್ಲಿ ಯಾವುದೇ ತಗೊಳ್ಳಿ, ಲೋಟಸ್ ಡಿಸೈನು ಬೇರೆ ಕಡೆ 1200 ರೂಪಾಯಿ. ನೀವೇ ನೋಡ್ಕೊಂಬಂದು ನನ್ನ ಹತ್ರ ಕಮೆಂಟ್ ಮೂಲಕ ತಿಳಿಸಿ, ಏನಾದ್ರು ಒಂದು ಒಳ್ಳೆ ಕಮೆಂಟ್ ಮಾಡಿ, ಹಂಗಾರೆ ನಿಮಗೆ ಆಫರ್, ಬಿಗ್ ಆಫರ್ ಅಂತಲೇ ಹೇಳ್ಬೋದು. ಓನ್ಲಿ ಜಸ್ಟ್ ಓನ್ಲಿ ನಿಮಗೆ 999 ರುಪೀಸ್ಗೆ ಸಿಗ್ತಾ ಇದೆ. All over India free shipping. ನೀವೆಲ್ಲೇ delivery ಮಾಡ್ಕೊಳ್ಳಿ, ಹಳ್ಳಿ ಕಡೆ ಡಿಲಿವರಿ ಮಾಡ್ಕೊಳ್ಳಿ, ಬ್ಯಾಂಗ್ಳೂರು ಮಾಡ್ಕೊಳ್ಳಿ, ಹೈದ್ರಾಬಾದು, ಗೋವಾ, ಎಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ friends. All over India free shipping ನನ್ನ ಕಡೆಯಿಂದ ಕೊಡ್ತಾ ಇದ್ದೀನಿ. ನೋಡಿ ಚೆನ್ನಾಗಿದೆ. ಯಾವ್ದು ಬೇಕೋ ಅದು ಬೇಗನೆ ಸ್ಕ್ರೀನ್ಶಾಟ್ ಕಳಿಸಿ ಫ್ರೆಂಡ್ಸ್. ಇಲ್ಲಿ ಚೆನ್ನಾಗಿ ಕಾಣೋದಿಲ್ಲ, ಫೋಟೋ ಬೇಕು ಅಂದರೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಅದೇ ದಯವಿಟ್ಟು ಸುಮ್ಮನೆ ಸುಮ್ಮನೆ ಮೆಸೇಜ್ ಮಾಡೋದಕ್ಕೆ ಹೋಗ್ಬೇಡಿ. ಬ್ಲೌಸ್ ಯಾವ ರೀತಿಯಾಗಿ ಬರುತ್ತೆ ಅಂತ ಒಬ್ಬರಿಗೆ ಕನ್ಫ್ಯೂಸ್ ಇರುತ್ತೆ. ಹಾಗಾಗಿ ವೈಟ್ ಬ್ಲೌಸ್ ಬೇಕು ಅಂದರೆ ಎಕ್ಸ್ಟ್ರಾ ನಿಮಗೆ 150 ರುಪೀಸ್ ಕೊಟ್ಟು ತೊಗೊಳ್ಬೋದು. ಇದು ಬಂದು ವೈಟ್ ಬ್ಲೌಸು ನೋಡಿ, ಇದು ಬಂದು ವೈಟ್ ಬ್ಲೌಸ್ ಆಗಿರುತ್ತೆ. ಇದು ಅಷ್ಟೇ ಕ್ವಾಲಿಟಿ ಆಗಿರೋದನ್ನೇ ಕೊಡೋದು. ಸುಮ್ಮನೆ ಸುಮ್ಮನೆ ಕಡಿಮೆ ಅಮೌಂಟಿನ ತಂದು ಜಾಸ್ತಿ ಅಮೌಂಟಿಗೆ ಏನು ಕೊಡೋದಿಲ್ಲ. ವೈಟ್ ಬ್ಲೌಸ್ ಬೇಕು ಅಂದರೆ 1150 ರೂಪಾಯಿ ಆಗುತ್ತೆ ನಿಮಗೆ. ಓನ್ಲಿ ಈ ಒಂದು ಸ್ಯಾರಿ ಬೇಕು ಅಂದರೆ ಜಸ್ಟ್ 999 ರುಪೀಸ್ಗೆ ಕೊಡ್ತಾ ಇದ್ದೀನಿ friends. All over India free shipping ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 6363129702. ಈ ನಂಬರ್ಗೆ ಮೆಸೇಜ್ ಮಾಡಿ. ಯಾವುದೇ ರೀತಿಯಾಗಿ ಫೇಕ್ ಅಲ್ಲ, ನಾನೇ ಮೆಸೇಜ್ ಮಾಡ್ತೀನಿ. ಇನ್ನೊಂದು ಸರಿ ಹೇಳ್ತೀನಿ, ನನ್ನ ವಾಟ್ಸಪ್ ನಂಬರ್ ಬಂದು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, 6363129702. ಈ ನಂಬರ್ಗೆ ಮೆಸೇಜ್ ಮಾಡಿ. ಇಲ್ಲ ನಿಮಗೆ ಡೌಟ್ಸ್ ಇತ್ತು ಅಂದರೆ ಕಾಲ್ ಮಾಡ್ಬೋದು. ಪಿಂಕ್ ಕಲರ್ ಯಾರಿಗೆಲ್ಲ ಇಷ್ಟ ಇಲ್ಲ ನೋಡಿ, ನನ್ನ ಪೇಜಲ್ಲಿ ಡಿಮ್ಯಾಂಡು ರಾಯಲ್ ಬ್ಲೂ ಮತ್ತು ಕಾಫಿ ಬ್ರೌನು, ಪಿಂಕ್ ಕಲರು ನನ್ನ ಪೇಜಲ್ಲಿ ಡಿಮ್ಯಾಂಡು. ಸ್ಕ್ರೀನ್ಶಾಟ್ ಹೊಡೆದು ಪಟ ಪಟ ಅಂತ ಬೇಗನೆ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓನ್ಲಿ 1000 ರುಪೀಸ್ಗೆ ಕೊಡ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ಮಾಡಿರಲಿಲ್ಲ, ನಿಮಗೋಸ್ಕರ ಅಂತ ನಾನು ಯೂಟ್ಯೂಬಲ್ಲಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಂಥ ಆಫರ್ ಯಾರು ಸಹಿತ ಕೊಡೋದಿಲ್ಲ. ಇದೆಲ್ಲ ಗೋಲ್ಡನ್ ಜರಿಲಿ ವೀವಿಂಗ್ ಆಗಿರುವಂಥದ್ದು. ಫೋಟೋದಲ್ಲಿ ಅಷ್ಟು ನೀಟಾಗಿ ಕ್ಲಿಯರೆನ್ಸೇ ಕಾಣೋದಿಲ್ಲ. ಫೋಟೋನ ಸಹಿತ ನಾನು ಸೈಡಲ್ಲಿ ಒಂದು ಚಿಕ್ಕದಾಗೆ ಪಿಕ್ಕನ್ನು ಹಾಕ್ತೀನಿ, ನಿಮಗೆ ಸ್ವಲ್ಪ ಗೊತ್ತಾಗಲಿ, ಇದೇ ಒಂದು ಸ್ಯಾರಿ ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ಸ್ಯಾರಿ ಎಲ್ಲದೂ ಸಹಿತ ನಿಮಗೆ ಸಾಫ್ಟಲ್ಲೇ ಬರುತ್ತೆ. ಗ್ರೀನ್ ಕಲರ್ ಕೇಳ್ತಾ ಇರ್ತೀರ ಜಾಸ್ತಿ ಜನ, ಹಾಗಾಗಿ ಗ್ರೀನ್ ಕಲರ್ ಸಹಿತ ಅವೈಲೇಬಲ್ ಇದೆ. ಗ್ರೀನ್ ಕಲರ್ ಒಂದು 4 to 5 ಇರ್ಬೋದು. ಪಿಂಕ್ ಕಲರ್ ನಿಮಗೆ ಒಂದು ಅದು ಅಷ್ಟೇ ಒಂದು 6 ಪೀಸಸ್ ಏನೇ ಇರ್ಬೋದು. ಪಿಂಕ್ ಕಲರಲ್ಲಿ 2 ಬಾರ್ಡರ್ ಬರುತ್ತೆ, ಗ್ರೀನ್ ಕಲರಲ್ಲಿ ಇದೊಂದೇ ಬಾರ್ಡರ್ ಇರೋದು. ಬೇಗನೆ ಬೈ ಮಾಡಿ ಫ್ರೆಂಡ್ಸ್. ಗ್ರೀನ್ ಕಲರ್ ಯಾರಿಗೆಲ್ಲ ಬೇಕು ಅದು ಒಂದು ಫೈವ್ ಇಲ್ಲ ಫೋರ್ ಪೀಸಸ್ ಅಷ್ಟೇ ಇರ್ಬೋದು. ಈ ರೆಡ್ಡಲ್ಲಂತೂ ಕೇಳೋದಕ್ಕೆ ಹೋಗ್ಬೇಡಿ, ಇನ್ನು ಟೂ ಪೀಸಸ್ ಇದೆ ಅಷ್ಟೇ. ಚಿಲ್ಲಿ ರೆಡ್ ಕಲರ್ ಬರುತ್ತೆ ನೋಡಿ, ಆ ಒಂದು ಕಲರಲ್ಲಿ ರೆಡಿ ಮಾಡ್ತಿರುವಂಥದ್ದು Semi Mysore silk sari. ಸೈಡಲ್ಲಿ ನಿಮಗೆ ಫೋಟೋಸು ಸಹಿತ ಹಾಕಿರ್ತೀನಿ. ತುಂಬಾ ತುಂಬ ಅಲ್ಟಿಮೇಟ್ ಆಗಿದೆ ಫ್ರೆಂಡ್ಸ್. ಇನ್ನೊಂದೇನಪ್ಪ ಅಂದರೆ, ಇಂಕ್ ಕಲರ್ ಲೋಟಸ್ ಡಿಸೈನಲ್ಲಿ ಓನ್ಲಿ 1000 ರೂಪಾಯಿಗೆ ಯಾರು ಕೊಡ್ತಾರೆ ಹೇಳಿ? ಇದು ಒಂದೇ ಇರೋದು, ಒಂದೇ ಇರೋದು ಫ್ರೆಂಡ್ಸ್. ಹಾಗಾಗಿ ಇದು ತುಂಬ ಚೆನ್ನಾಗಿತ್ತು. ನಾನು ಇನ್ಸ್ಟಾಗ್ರಾಮಲ್ಲಿ ಯಾವುದಕ್ಕೂ ಸಹಿತ ವಿಡಿಯೋ ಹಾಕಿಲ್ಲ, ನಿಮ್ಮೊಬ್ಬರಿಗೆ ಯೂಟ್ಯೂಬಲ್ಲಿ ತೋರಿಸ್ತಾ ಇದ್ದೀನಿ. ಯಾರಿಗೆ ಇಷ್ಟ ಆಗುತ್ತೆ ಅವ್ರಿಗೆ ಬೇಗನೆ ಬೈ ಮಾಡಿ. ಇದು ತುಂಬ ಶೈನಿಂಗ್ ಆಗಿದೆ, ತುಂಬ ಸಾಫ್ಟ್ ಆಗಿದೆ. ಗೋಲ್ಡನ್ ಜರೀಲಿ ಲೋಟಸ್ ಡಿಸೈನು ವಿವಿಂಗ್ ಆಗಿರುವಂಥದ್ದು ತುಂಬ ಅಲ್ಟಿಮೇಟ್ ಆಗಿದೆ. ವೈಟ್ ಬ್ಲೌಸ್ ಬೇಕು ಅಂದರೆ 150 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. All over India free shipping ಇರುತ್ತೆ ಫ್ರೆಂಡ್ಸ್. ಓನ್ಲಿ ಓನ್ಲಿ ಸ್ಯಾರಿ ಬೈ ಮಾಡಿದರೆ ಜಸ್ಟ್ 999 ರುಪೀಸ್ಗೆ ಕೊಡ್ತಾ ಇದ್ದೀನಿ ನನ್ನ ಪ್ರೀತಿಯ ಫಾಲೋವರ್ಸ್ಗೆ, ಯೂಟ್ಯೂಬರ್ಸಿಗೆ ಮಾತ್ರ. ಯೂಟ್ಯೂಬರೇ ಸ್ಕ್ರೀನ್ಶಾಟ್ ಹೊಡೆದು ತೆಗೆದಿರಬೇಕು, ಆಯಿತಾ? ಓಕೆನಾ? ನೋಡಿ, ತುಂಬ ಚೆನ್ನಾಗಿದೆ. ಇದಂತೂ ತುಂಬ ಇಷ್ಟ ಆಯಿತು ಪರ್ಸ್ನಲಾಗಿ. ಜಾಸ್ತಿ ಜನ ರಾಮ ಗ್ರೀನ್ ಕಲರ್ ಕೇಳ್ತೀರಾ. ನಾನು ಸ್ಯಾರಿ ಉಟ್ಕೊಂಡಿದ್ದೆ ಹಬ್ಬಕ್ಕೆ, ಹಾಗಾಗಿ ರಾಮ ಗ್ರೀನ್ ಕಲರಲ್ಲಿ ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ. ಇದು ಯಾವುದೇ ಸೀರೆ ತೊಗೊಂಡ್ರು ಸಹಿತ ನೀವು ಯಾವ ಡಿಸೈನಲ್ಲಾದ್ರು ತೊಗೊಳ್ಳಿ, ಜಸ್ಟ್ ಓನ್ಲಿ 999 ರೂಪಾಯಿಗೆ ಸಿಗ್ತಾ ಇದೆ. All over India free shipping ಇರುತ್ತೆ ಫ್ರೆಂಡ್ಸ್ ನಿಮಗೋಸ್ಕರ. ವಿತ್ ವೈಟ್ ಬ್ಲೌಸ್ ಬೇಕು ಅಂದರೆ 1150 ರೂಪಾಯಿ ಆಗುತ್ತೆ. ವಿತ್ ವೈಟ್ ಬ್ಲೌಸ್ ಬೇಕು ಅಂದರೆ 1150 ರುಪೀಸ್ ಆಗುತ್ತೆ. ಆಲ್ ಓವರ್ ಇಂಡಿಯಾ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡಿ, ಇವಾಗ ಗೋಲ್ಡನ್ ಜರೀಲಿ ಹೆಂಗೆ ಕಾಣ್ತಿದೆ ಅಂತ. ಇವಾಗ ಚೆನ್ನಾಗಿ ಕಾಣ್ತಿಲ್ಲ ಫ್ರೆಂಡ್ಸ್ ಅಷ್ಟಾಗಿ, ವಿಡಿಯೋದಲ್ಲಿ ಅಷ್ಟಾಗಿ ಚೆನ್ನಾಗಿ ಕಾಣೋದಿಲ್ಲ. ಆದರೆ ನಿಮಗೆ ಹಾಗೆ ನೋಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಇನ್ಸ್ಟಾಗ್ರಾಮಲ್ಲಿ ಗೊತ್ತಿರುತ್ತೆ ಹೆಂಗಿರುತ್ತೆ ಇವ್ರ ಹತ್ರ ಸೀರೆ, ಮತ್ತು ರಿವ್ಯೂ ಎಲ್ಲ ನೋಡಿದರೆ ಅವ್ರಿಗೆ ಗೊತ್ತಾಗಿರುತ್ತೆ. ತೊಗೊಂಡರೆ ಮತ್ತೆ ತೊಗೊಳ್ತಾ ಇರ್ತಾರೆ. ಹಾಗಾಗಿ ನಮ್ಮ ಯೂಟ್ಯೂಬರ್ಸ್ಗೂ ಸಹಿತ ನಾನು ಒಂದೊಳ್ಳೆ ಬಿಗ್ ಆಫರ್ ಕೊಟ್ಟಿದ್ದೀನಿ. ದಸರಾ ಹಬ್ಬಕ್ಕೆ ಒಂದೊಳ್ಳೆ ಸೀರೆನ ಉಟ್ಕೊಂಡು ಹಬ್ಬನ ಆಚರಣೆ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸಹನ ಹತ್ರನೇ ಬೈ ಮಾಡಬೇಕು ಅಂತ ಎಷ್ಟೋ ಜನ ಆಸೆಯಿಂದ ಇರ್ತೀರ. ಹಾಗಾಗಿ ನಿಮಗೋಸ್ಕರ 999 ರುಪೀಸ್ಗೆ ಕೊಡ್ತಾ ಇದ್ದೀನಿ friends. All over India free shipping ಇರುತ್ತೆ. ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾ ಇರ್ತೀರಿ ಎಷ್ಟೋ ಜನ, ಆ ಥರ ಫೆಸಿಲಿಟಿ ನಮ್ಮ ಹತ್ರ ಇಲ್ಲ. ಹಾಗಾಗಿ ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಆರಾಮ್ಸಾಗಿ ಪೇ ಮಾಡಿ ನೀವು, ನಂಬಿ. ನಾನು ಕಾಲು ಸಹಿತ ರಿಸೀವ್ ಮಾಡ್ತೀನಿ. ಒಂದಿನ ಲೇಟ್ ಸೀರೆ ಹೋಗಿಲ್ಲ ಅಂತ ಅಂದರೂ ಸಹಿತ ನಾನು ಕಾಲ್ ಮಾಡಿ ಎಲ್ಲಿದೆ ಏನು ಟ್ರ್ಯಾಕಿಂಗ್ ಐಡಿ ಎಲ್ಲ ಅದೆಲ್ಲದೂ ಸಹಿತ ನಿಮಗೆ ಕಳಿಸ್ಕೊಡ್ತೀನಿ. ಯಾವುದೇ ರೀತಿಯಾಗಿ ಭಯ ಬೇಡ, ನಂಬಿ ನೀವು ಬುಕ್ ಮಾಡಿಕೊಂಡ್ರೆ ಸಾಕು. ನಾನು ನಿಮಗೆ ಸೀರೆ ಬರೋವರೆಗೂ ನಮ್ಮ ಜವಾಬ್ದಾರಿ ಸೀರೆದು ಅಂತ ಹೇಳ್ತೀವಿ ಫ್ರೆಂಡ್ಸ್, ಓಕೆನಾ? ಏನಾದ್ರು ಡ್ಯಾಮೇಜ್ ಇದ್ದರೆ ಮಾತ್ರ ನಿಮಗೆ ರಿಟರ್ನ್ ಇರುತ್ತೆ, ಇಲ್ಲ ಅಂತಂದರೆ ಎಕ್ಸ್ಚೇಂಜ್ ಮಾಡಿಕೊಡೋದಕ್ಕಾಗೋದಿಲ್ಲ. ಅಲ್ಲಿಂದ ಬಂದಮೇಲೆ ಸಿಸ್ಟರ್ ಎಕ್ಸ್ಚೇಂಜ್ ಮಾಡಿಕೊಡ್ತೀರಾ ಅಂದರೆ ಆಗೋದಿಲ್ಲ. ಆದರೆ ಓಪನಿಂಗ್ ವಿಡಿಯೋ ಮಾತ್ರ ಮಸ್ಟ್ ಇರಬೇಕು ಎಕ್ಸ್ಚೇಂಜ್ ಮಾಡಬೇಕು ಅಂದರೆ ಸ್ಯಾರಿನ. ಓಕೆ ಫ್ರೆಂಡ್ಸ್, ಬೇಗ ಬೇಗನೆ ಲಿಮಿಟೆಡ್ ಸ್ಟಾಕ್ ಇದೆ. ರಾಯಲ್ ಬ್ಲೂ ಕಲರ್ 20 ಪೀಸಸ್ ಇದೆ. ಕಾಫಿ ಬ್ರೌನು ಒಂದು 15 ಟು 20 ಪೀಸಸ್ ಇದೆ. ಇನ್ನೆಲ್ಲದೂ ಸಹಿತ ಮೂರು, ನಾಲ್ಕು, ಐದೈದು ಅಷ್ಟು ಪೀಸಸ್ ಇದೆ ಫ್ರೆಂಡ್ಸ್. ಬೇಗನೆ ಬೈ ಮಾಡಿ. ತುಂಬ ಖುಷಿ ಆಗ್ತಿದೆ ನಮ್ಮ ಯೂಟ್ಯೂಬರ್ಸ್ಗೆ ಇಷ್ಟು ಬಿಗ್ ಆಫರ್ ಕೊಡ್ತಾ ಇದ್ದೀನಿ ಅಂತ. ಓಕೆ, ಬಾಯ್ ಬಾಯ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.